ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ದೂದ್ ಪೇಡ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲಿಗೆ ಬಾಣಲಿಗೆ 2ರಿಂದ 3 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ತುಪ್ಪ ಕರಗಿದ ತಕ್ಷಣ ಅದಕ್ಕೆ ಹಾಲು ಕಾಯಿಸಿಟ್ಕೊಂಡಿದ್ದೀನಿ. ಹಾಲನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಹಾಲು ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ತಿರುಗಿಸ್ತಾ ತಿರುಗಿಸ್ತಾ ಅದನ್ನು ಹಾಲು ಕುದಿಯೋಕ್ಕೆ ತುಪ್ಪ ಮತ್ತು ಹಾಲು ಎರಡು ಮಿಶ್ರಣ ಆಗಿ ಕುದಿಬೇಕು ಚೆನ್ನಾಗಿ. ಹಾಲು ಕುದ್ದಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಈಗ ಹಾಲು ಚೆನ್ನಾಗಿ ಕುದ್ದಿದೆ ಫ್ರೆಂಡ್ಸ್. ಈಗ ನಾನು ಹಾಲಿನ ಪುಡಿ ಆ್ಯಡ್ ಮಾಡ್ತಾಯಿದ್ದೀನಿ. 2 ಬೌಲು ಹಾಲಿನ ಪೌಡರು ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನು 1 ಬೌಲು ಅಂದರೆ 1 ಬಟ್ಟಲು ಹಾಲು ತೊಗೊಂಡ್ರೆ 2 ಬಟ್ಲು ಹಾಲಿನ ಪೌಡರ್ ತೊಗೊಬೇಕು ಫ್ರೆಂಡ್ಸ್. ಅದು ಗಂಟಿಲ್ದಂಗೆ ಚೆನ್ನಾಗಿ ತಿರುಗಿಸ್ತಾ ಇರಬೇಕು ಫ್ರೆಂಡ್ಸ್. ಈಗ ಅದು ಸ್ವಲ್ಪ ಕುದ್ದಿದ ತಕ್ಷಣ ಸಕ್ಕರೆ ಪೌಡ್ರನ್ನ 1 ಬೌಲ್ ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೆನ್ಪಿಟ್ಕೊಳ್ಳಿ, 1 ಬೌಲು ಹಾಲಾದರೆ 2 ಬೌಲು ಹಾಲಿನ ಪೌಡರ್ ಆ್ಯಡ್ ಮಾಡಬೇಕು. ಅದ್ರ ನೆಕ್ಸ್ಟು 1 ಬೌಲು ಸಕ್ಕರೆ ಪುಡಿ ಆ್ಯಡ್ ಮಾಡಿದ್ದೀನಿ. ಸಕ್ಕರೆ ಪುಡಿ ಆ್ಯಡ್ ಮಾಡಿದ್ಮೇಲೆ ಸ್ವಲ್ಪ ಯೆಲ್ಲೋಯಿಶ್ ಅಂದರೆ ಹಳದಿ ಬಣ್ಣಕ್ಕೆ ಸ್ವಲ್ಪ ಚೇಂಜ್ ಆಗಿದೆ, ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಹಾಗೆ ಹದ ಬರ್ತಾ ಇದೆ, ತಿರುಗಿಸ್ತಾ ಇರಬೇಕು, ಗಂಟಾಗ್ದಿಲ್ದಂಗೆ ತಿರುಗಿಸ್ಬೇಕು ಫ್ರೆಂಡ್ಸ್. ಈಗ ನೋಡ್ತಾ ಇರ್ಬೋದು, ತಿರುಗಿಸ್ತಾ ತಿರುಗಿಸ್ತಾ ಅದು ಸ್ವಲ್ಪ ಗಟ್ಟಿ ಆಗ್ತಾ ಇದೆ. ಅದು ಬಾಣಲಿ ಚೆನ್ನಾಗಿ ಅದು ಗಟ್ಟಿ ಆಗಿ ಬಾಣಲಿಲಿ ಬಿಡಬೇಕು ಫ್ರೆಂಡ್ಸ್. ಅದಾಗ ಅದೇ ಬಿಡಬೇಕು, ಅಂಟಿಸ್ಬಾರ್ದು. ಸ್ವಲ್ಪ ಇದಕ್ಕೆ ಮತ್ತೆ ತುಪ್ಪ ಆ್ಯಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸ್ವೀಟ್ಗೆ ತುಪ್ಪ ಹಾಕಿದಷ್ಟು ತುಂಬ ಚೆನ್ನಾಗಿರುತ್ತೆ. ತಳ ಹತ್ಬಿಡುತ್ತೆ, ತಿರುಗಿಸ್ತಾನೇ ಇರಬೇಕು. ಲೋ ಫ್ಲೇಮಲ್ಲೇ ಇಟ್ಕೊಂಡು ತಿರುಗಿಸ್ತಾ ಇರಬೇಕು ಫ್ರೆಂಡ್ಸ್. ನೀವು ನೋಡ್ತಾ ಇರ್ಬೋದು, ಬಾಣಲಿನಲ್ಲಿ ಅದು ತಾನಾಗೆ ಬಿಡ್ತಾ ಇದೆ ಫ್ರೆಂಡ್ಸ್, ಅಂಟಿಸ್ತಾ ಇಲ್ಲ. ಹಾಗೇ ತಿರುಗಿಸ್ತಾನೆ ಇರಬೇಕು.
ಈಗ ಅದು ಕರೆಕ್ಟ್ ಹದ ಬಂದಮೇಲೆ ಒಂದು ಪ್ಲೇಟ್ಗೆ ನಾನು ತುಪ್ಪ ಸವರಿ ಇಟ್ಕೊಂಡಿದ್ದೀನಿ. ಈಗ ನಾನು ಎಲ್ಲ ಪ್ಲೇಟ್ಗೆ ಹಾಕಿ ಆರಕ್ಕೆ ಇಡ್ತಾಯಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ತೋ ಬೆಚ್ಚಗೆ ಆರಿದ ತಕ್ಷಣ ಹೀಗೆ ಮುಟ್ಟಿ ನೋಡಿದ್ರೆ ನಮಗೆ ಹದ ಗೊತ್ತಾಗಬೇಕು, ಕೈಗೆ ಅಂಟಿಸ್ಬಾರ್ದು ಫ್ರೆಂಡ್ಸ್. ನೋಡಿ, ನಾನು ಮುಟ್ಟಿ ಅದನ್ನು ರೋಲ್ ಒಂದು ರೌಂಡ್ ಮಾಡಿದ ತಕ್ಷಣವೇ ಕೈ ಸ್ವಲ್ಪನೂ ಇದಾಗಿಲ್ಲ. ನೋಡಿ ಫ್ರೆಂಡ್ಸ್, ಈಗ ಅದು ಕೈಯಲ್ಲಿ ಮುಟ್ಟಿದ್ರೆ ಅದು ಅಂಟ್ಕೊಬಾರ್ದು. ಅಂಟ್ಕೊಳ್ಲಿಲ್ಲ ಅಂದರೆ ಕರೆಕ್ಟ್ ಹದ ಬಂದಿದೆ ಅಂತ ಫ್ರೆಂಡ್ಸ್. ನೀವು ನೋಡ್ತಾ ಇರ್ಬೋದು, ನಾನು ಒಂದ್ಸರಿ ತೋರಿಸ್ತಾ ಇದ್ದೀನಿ. ರೌಂಡ್ ಮಾಡಿದ್ರೆ ಒಂದು ಸ್ವಲ್ಪನೂ ಅಂಟುತ್ತಾ ಇಲ್ಲ. ಈ ಹದ ಇದ್ದರೆ ಕರೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್ ಸ್ವೀಟು. ಈಗ ಒಂದು ಆಕಾರ, ಒಂದು ನಾನು ರೌಂಡ್ ಆಕಾರದಲ್ಲಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೆ ಯಾವ ಥರ ಇಷ್ಟನೋ, ಕೆಲವರು ಉದ್ದ ಆಕಾರ ಮಾಡ್ತಾರೆ, ಕೆಲವರು ರೌಂಡ್ ಆಕಾರ ಮಾಡ್ಕೊಳ್ತಾರೆ. ಅದು ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಇದನ್ನು ಒಂದ್ಸರಿ ನೀವು ಮಾಡಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ. ಇಷ್ಟ ಆಗಿದರೆ ಲೈಕ್ ಮಾಡಿ ಸರ್ ಫ್ರೆಂಡ್ಸ್, ಮತ್ತು ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಟೈಮ್ ನೀವು ವೀಡಿಯೋ ನೋಡ್ತಾ ಇದ್ದರೆ ನನ್ನ ವೀಡಿಯೋನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀನಿ friends. Thank you so much friends.